ಗುರುನಾಥ್ ಪೂಜಾರಿ, ಕಲಬುರಗಿ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ. ನನ್ನ ಜೊತೆಗೆ ನಮ್ಮ ಸಂಘದ ಕಾರ್ಯಾಧ್ಯಕ್ಷರಾಗಿರುವಂಥ ಸಾಹೇಬಣ್ಣವರಿದ್ದಾರೆ, ಮಾಳಿಂಗರಾಯ ದೇವಸ್ಥಾನದ ಪೂಜಾರಾಗಿರುವಂಥ ಮಾದೇವಪ್ಪ ಮುತ್ತೆಯವರಿದ್ದಾರೆ, ಸಾವಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವಂಥ ರಮೇಶ್ ಪೂಜಾರಿ ಅವರಿದ್ದಾರೆ, ರಮೇಶ್ ಕನ್ಗೊಂಡವರಿದ್ದಾರೆ. ಮತ್ತು ನಮ್ಮ ಸಂಘದ ಪದಾಧಿಕಾರಿ ಹಾಗೂ ಪದಾಧಿಕಾರಿಗಳು ಹಾಗೂ ಮೇಳಕುಂದಿಯ ಮಾಳಿಂಗರಾಯ ದೇವನ ಭಕ್ತರು ಇವತ್ತಿನ ದಿವಸ ನಮ್ಮ ಜೊತೆಗಿದ್ದಾರೆ ಅಂತಕ್ಕಂಥದ್ದು. ನಾವೆಲ್ಲರೂ ಇವತ್ತು ಯಾಕೆ ಕೂಡಿದ್ದೀವಿ ಅಂತಂದರೆ, ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಲಬುರಗಿಯ ತಹಶೀಲ್ದಾರರು ಏನು ಮೇಳಕುಂದಿ ಬಿಯ ಮಾಳಿಂಗರಾಯ ದೇವಸ್ಥಾನದ ಕುರಿತು ಏಕಪಕ್ಷೀಯವಾಗಿ ನಿರ್ಣಯವನ್ನು ತೆಗೆದುಕೊಂಡು ಕೆಲವೊಬ್ಬರಿಗೆ ಪೂಜೆಯನ್ನು ಕೊಟ್ಟಿದ್ದರ ವಿರುದ್ಧವಾಗಿ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಗರದ ಜಗತ್ ಸರ್ಕಲ್ನಿಂದ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಹಾಗೂ ವಿವಿಧ ಸಂಘಟನೆಗಳ ವತಿಯಿಂದ ಬೃಹತ್ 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 ಆದಂಥ ಪಾದಯಾತ್ರೆ ಮಾಡೋದ್ರ ಮುಖಾಂತರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಎರಡು ಗಂಟೆಗೆ ಬಹಿರಂಗ ಸಭೆ ಮಾಡೋದ್ರ ಮುಖಾಂತರ ತಹಶೀಲ್ದಾರರಿಂದ ನಮಗೆ ಏನೇನು ಅನ್ಯಾಯ ಆಗಿದೆ ಅಂತಕ್ಕಂಥ ಮನವರಿಕೆ ಅನ್ನೋದು ಅವತ್ತಿನ ದಿವಸ ಮಾಡ್ತೇವೆ ಮತ್ತು ಇವತ್ತಿನ ದಿವಸ ತಮಗೆ ಹೇಳ್ತೇವೆ ಅಂತಕ್ಕಂಥದ್ದು. ಮೇಳಕುಂದಿಯ ಮಾಳಿಂಗರಾಯ ದೇವಸ್ಥಾನದ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ. ತಲತಲಾಂತರಗಳಿಂದ ಹದಿಮೂರು ನೂರದ ಇಪ್ಪತ್ತರ ಫಸಲಿ ಅಂತಕ್ಕಂಥ ಪಾಣಿಯಲ್ಲಿ ಸೀರಿಯಲ್ ನಂಬರ್ ನೈನ್ರಲ್ಲಿ ಇದು ಯಾವ ದೇವರಪ್ಪ ಅಂತಂದರೆ ಒಂದು ನೂರ ಹದಿನಾಲ್ಕು ಸರ್ವೆ ನಂಬರ್ ಮೇಳಕುಂದಿಯಲ್ಲಿ ಇದು ಪೂಜಾರಿಗಳಿಗೆ ಸಂಬಂಧಪಟ್ಟದ್ದು, ಕುರುಬ ಸಮಾಜಕ್ಕೆ ಸಂಬಂಧಪಟ್ಟದ್ದು, ಧನಗರ್ಗನ ಸಮಾಜಕ್ಕೆ ಸಂಬಂಧಪಟ್ಟದ್ದು. ಇಪ್ಪತ್ತೊಂಬತ್ತು ಎಕರೆ ಮೂವತ್ನಾಲ್ಕು ಗುಂಟೆ ಇದೆ ಅಂತಕ್ಕಂಥ ದಾಖಲೆ ಹದಿಮೂರು ನೂರ ಇಪ್ಪತ್ತರಿಂದ ಹೇಳ್ತಾ ಇದ್ದೇನೆ ಬಂಧುಗಳೇ. ಅಂದಿನಿಂದ ಇಲ್ಲಿಯವರೆಗೆ ಪೂಜಾರಿಗಳು ಇವತ್ತು ಮಾದೇವಪ್ಪ ಮುತ್ತೆಯವರಿದ್ದಾರೆ, ಇವರ ತಂದೆ, ಇವ್ರ ತಂದೆ ತಂದೆ, ಇವ್ರ ತಂದೆ ತಂದೆ, ಅಲ್ಲಿಂದ ಇಲ್ಲಿವರೆಗೆ ಇವತ್ತಿನ ದಿವಸ ಮಾಳಿಂಗರಾಯನ ಪೂಜಾರಿಕೆ ಮಾಡೋದ್ರ ಮುಖಾಂತರ ಎಷ್ಟೋ ಜನರು ದೈವಾಧೀನರಾಗಿದ್ದಾರೆ. ಆ ದೈವಾಧೀನರಾಗಿದ್ದಂಥ ವ್ಯಕ್ತಿಗಳನ್ನು ಅದೇ ಮಾಳಿಂಗರಾಯ ಆವರಣದಲ್ಲಿ ಇವತ್ತಿನ ದಿವಸ ಸಮಾಧಿ ಮಾಡ್ತೇವೆ. ಅದಕ್ಕೆ ಪೂಜ್ಯ ಗೌರವದಿಂದ ನಾವು ಕಾಣ್ತೇವೆ ಅಂತಕ್ಕಂಥದ್ದು. ಮತ್ತು ಮಾಳಿಂಗರಾಯನ ದೇವಸ್ಥಾನದ ನೂರಾರು ವರ್ಷಗಳ ಕಾಲ ಇವತ್ತಿನ ದಿವಸ ಹೇಳಿಕೆ ಹೇಳೋರು ಯಾರಾದರೂ ಇದ್ದರೆ ಅದು ಕುರುಬ ಸಮಾಜದವರು ಮತ್ತು ಪೂಜಾರಿ ಸಮಾಜದವರು, ಧನಗರ್ ಧನಗರ್ ಸಮಾಜದವರು ಅಂತಕ್ಕಂಥದ್ದು. ಅಲ್ಲಿ ಪೂಜೆ ಮಾಡೋದ್ರ ಮುಖಾಂತರ, ಅಲ್ಲಿ ಕೋರಿ ಕಟ್ಟೋದ್ರ ಮುಖಾಂತರ, ಅಲ್ಲಿ ಹೇಳಿಕೆ ಹೇಳೋದ್ರ ಮುಖಾಂತರ ಪ್ರತಿಯೊಂದು ಸಹ ಅಲ್ಲಿ ಸರ್ವೆ ನಂಬರ್ ಹಿಡ್ಕೊಂಡು ಪ್ರತಿಯೊಂದು ಕುರುಬ ಸಮಾಜಕ್ಕೆ ಸಂಬಂಧಪಟ್ಟಿರುವಂಥ ದಾಖಲೆಗಳನ್ನು ಇದ್ರೂ ಸಹ ಕೆಲವೊಂದು ಕಿಡಿಗೇಡಿಗಳು ಒಂದು ಒಬ್ಬರಿಬ್ಬರು, ಆ ಇಬ್ಬರು ಏನು ಮಾಡಿದ್ರು ಅಂತಂದರೆ ಎರಡು ಸಾವಿರದ ಹದಿನಾರರಲ್ಲಿ ಏನು ನಮ್ಮ ಸಮಾಜದವ್ರು ಪೂಜೆ ಮಾಡ್ತಾಯಿದ್ರು, ಆ ಪೂಜೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಹೊಡೆಯೋದ್ರ ಮುಖಾಂತರ, ಜೀವ ಬೆದರಿಕೆ ಹಾಕೋದ್ರ ಮುಖಾಂತರ, ಬಡಿಯೋದ್ರ ಮುಖಾಂತರ, ಅವರಲ್ಲಿದ್ದಂಥ ಪೂಜೆ ಮಾಡ್ತಕ್ಕಂಥ ಪೂಜಾರಿಗೆ ಹೊಡೆದು ಕೀಲಿ ತಗೊಂಡೇನಂತಂದರೆ ಕೆಲವೊಂದು ಕಿಡಿಗೇಡುಗಳು ಇವತ್ತಿನ ದಿವಸ ಪೂಜೆ ಮಾಡ್ತಾ ಇದ್ದಾರೆ.
ಅಂಥ ಸಂದರ್ಭದಲ್ಲಿ ಸರ್ಕಾರ ತಹಶೀಲ್ದಾರರು ಎಂಟ್ರಿ ಆಗಿ, ಯಾವಾಗ ದೇವಸ್ಥಾನಗಳ ವ್ಯಾಜ್ಯ ನಡೀತು ಆ ಸಂದರ್ಭದಲ್ಲಿ ತಹಶೀಲ್ದಾರರು ಎಂಟ್ರಿ ಆಗಿ ತಹಶೀಲ್ದಾರ್ ಸುಪ್ರೀಂ ಇರ್ತಾರೆ, ಅವರು article one four five one forty five ಹಾಕೋದ್ರ ಮುಖಾಂತರ ದೇವಸ್ಥಾನವನ್ನು ತಹಶೀಲ್ದಾರರು ತಮ್ಮ ಕಬ್ಜಾ ಮಾಡ್ಕೊಂಡ್ರು ಅಂತಕ್ಕಂಥದ್ದು. ಕಬ್ಜಾ ಮಾಡಿರುವಂಥ ಸಂದರ್ಭದಲ್ಲಿ ತಹಶೀಲ್ದಾರರ ಮೇಲೆ ಯಾರು ಸಿದ್ದೇಶ್ವರ ಕಮಿಟಿದವರು ಕ್ರಿಮಿನಲ್ ಆ್ಯಕ್ಟ್ ಹಾಕೋದ್ರ ಮುಖಾಂತರ ಕೋರ್ಟ್ಗೆ ಹೋದರು. ನಾಲ್ಕನೇ ಜಿಲ್ಲಾ ನ್ಯಾಯಾಲಯ ಕೋರ್ಟ್ಗೆ ಹೋದರು. ಆ ಕೋರ್ಟ್ ಏನು ಹೇಳ್ತು ಅಂತಂದರೆ, ಕಲಬುರಗಿ ಜಿಲ್ಲಾ ನ್ಯಾಯಾಲಯ ಯಾರು ಪೂಜೆ ಮೊದಲು ಮಾಡ್ಕೊಂಡು ಬಂದಿದ್ದಾರೆ ಅವ್ರಿಗೆ ಏನದಂತಂದರೆ ಕೀಲಿ ಕೊಡ್ರಿ ಅಥವಾ ಪೂಜೆ ಕೊಡ್ರಿ ಅಂತಕ್ಕಂಥದ್ದು. ಆ ಆದೇಶ ತಹಶೀಲ್ದಾರ್ ತಪ್ಪು ತಿಳ್ಕೊಂಡು ಏನು ಮಾಡಿದ್ರು ಅಂತಂದರೆ, ಎರಡು ಸಾವಿರದ ಹದಿನಾರರಲ್ಲಿ ಹೊಡೆದಿರುವಂಥ ವ್ಯಕ್ತಿಗಳಿಗೆ ಏನಂತಂದರೆ ಪೂಜೆಯ ಕೀಲಿ ಕೈ ಕೊಟ್ಟರು ಅಂತಕ್ಕಂಥದ್ದು. ಇದು ತಪ್ಪಾಗಿರೋದ್ರಿಂದ ನಾವು ಮಾಳಿಂಗರಾಯ ಟ್ರಸ್ಟ್ ಕಮಿಟಿದವರು ನೇರವಾಗಿ ಹೈಕೋರ್ಟ್ಗೆ, ಉಚ್ಚ ನ್ಯಾಯಾಲಯಕ್ಕೆ ನಾವು ಮನವಿ ಮಾಡಿಕೊಂಡಾಗ ಉಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ಆದೇಶವನ್ನು ಮಾಡ್ತು. ಯಾರು ತಲತಲಾಂತರದಿಂದ, ಯಾರು ಕಾಲಾನುಕಾಲವಾಗಿ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದಾರೆ ಅವರನ್ನು ಪುನಃ ಆ ದೇವಸ್ಥಾನ ಕೊಡಬೇಕು ಅಂತಕ್ಕಂಥ ಆದೇಶವನ್ನು ಹೈಕೋರ್ಟ್ ಆದೇಶ ಮಾಡ್ತು. ಈ ಆದೇಶಕ್ಕೆ ವಿರುದ್ಧವಾಗಿ ಸಿದ್ದೇಶ್ವರ ಕಮಿಟಿದವರು ಸುಪ್ರೀಂ ಕೋರ್ಟ್ಗೆ ಹೋದ್ರು ಅಂತಕ್ಕಂಥದ್ದು. ಸುಪ್ರೀಂ ಕೋರ್ಟ್ನಲ್ಲಿ ಹೋದಂಥ ಸಂದರ್ಭದಲ್ಲಿ ವಾದ ವಿವಾದಗಳ ಆದ ಮೇಲೆ ಸುಪ್ರೀಂ ಕೋರ್ಟು ಇದು ಕ್ರಿಮಿನಲ್ ಆ್ಯಕ್ಟ್ ಇರುವುದರಿಂದ, ಮಾಳಿಂಗರಾಯ ದೇವಸ್ಥಾನ ಸಿವಿಲ್ ಆ್ಯಕ್ಟ್ ಬರುವುದರಿಂದ ಇದು ಕ್ರಿಮಿನಲ್ ಆ್ಯಕ್ಟ್ ನಾವು ಬಗೆಹರಿಸಕ್ಕೆ ಸಾಧ್ಯ ಇಲ್ಲ. ಆ ವಜಾವನ್ನು ಮಾಡೋದ್ರ ಮುಖಾಂತರ ಏನು ಜಿಲ್ಲಾ ನ್ಯಾಯಾಲಯದಲ್ಲಿ ಸಿವಿಲ್ ಮ್ಯಾಟರ್ ಇದೆ, ಸಿವಿಲ್ ಒಂದು ಕೋರ್ಟ್ನಲ್ಲಿದೆ, ಅದ ಅದರ ಮುಖಾಂತರ ತಾವು ಬಗೆಹರಿಸ್ಕೋಬೇಕು ಅಂತಕ್ಕಂಥ ಆದೇಶವನ್ನು ಯಾರು ಸಿದ್ದೇಶ್ವರ ಕಮಿಟಿದವ್ರು ಹೋಗಿದ್ರು ಅದನ್ನು ರದ್ದುಪಡಿಸೋದ್ರ ಮುಖಾಂತರ ಈ ರೀತಿಯಾಗಿ ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತಕ್ಕಂಥದ್ದು. ಇಷ್ಟೆಲ್ಲ ಆದ ಬಳಿಕ ನಮ್ದೇ ನಮ್ದೇನು ಡಿಮ್ಯಾಂಡ್ ಇದೆ ಅಂತಂದರೆ, ಏನು ಉಚ್ಚ ನ್ಯಾಯಾಲಯ ಆದೇಶ ಮಾಡ್ತು, ಯಾರು ತಲತಲಾಂತರವಾಗಿ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ, ಯಾರು ತಲತಲಾಂತರವಾಗಿ ನೈವೇದ್ಯವನ್ನು ಕುಡ್ಕೊಂಡು ಬಂದಿದ್ದಾರೆ ಅಂಥವರಿಗೆ ಕೂಡ್ರಿ ಅಂತಕ್ಕಂಥ ಆದೇಶವನ್ನು ನಮ್ಮ ಕಲಬುರಗಿಯ ತಹಶೀಲ್ದಾರರು ಪಾಲನೆ ಮಾಡಬೇಕು ಅಂತಕ್ಕಂಥ ಹಕ್ಕೊತ್ತಾಯ ಇಟ್ಕೊಂಡೇನಂತಂದರೆ ಇವತ್ತು ನಾವು ಪ್ರತಿಭಟನೆ ಇಟ್ಕೊಂಡಿದ್ದೇವೆ. ಆದ್ದರಿಂದ ತಮ್ಮ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ, ಆ ದೇವಸ್ಥಾನಕ್ಕೆ ಕುರುಬ ಸಮಾಜದ ಸಂಪ್ರದಾಯದಂತೆ ನಡೀತಾ ಇದೆ. ಆ ದೇವಸ್ಥಾನದಲ್ಲಿ ಇವತ್ತಿನ ದಿವಸ ಬಲಿ ಕೊಡ್ತಕ್ಕಂಥ, ನೈವೇದ್ಯ ಕೊಡ್ತಕ್ಕಂಥದ್ದು ನಿಮ್ಮ ಮೀಡಿಯಾ ಮುಖಾಂತರ ನಾನು ಹೇಳ್ತಾ ಇದ್ದೇನೆ, ಎಲ್ಲಿಯಾದರೂ ಸಿದ್ದೇಶ್ವರ ದೇವಸ್ಥಾನದ ಹೆಸರಿನ ಮೇಲೆ ಕುರಿ ಕೊಯ್ಯುವಂಥ ಉದಾಹರಣೆಗಳು ಕಲಬುರಗಿ ಜಿಲ್ಲೆಯಲ್ಲಿ ಇದೇನ್ರಿ? ಇಲ್ಲ. ಕುರಿ ಕೊಯ್ದು ಅದೇ ಬಾಗಿಲ್ದಲ್ಲಿ ಹೋಗಿ ಬರಗಾಲ ಸಿದ್ದಕ್ಕೆ ಪೂಜೆ ಮಾ ನೈವೇದ್ಯ ಕೊಡ್ತಕ್ಕಂಥ ಉದಾಹರಣೆಗಳು ಎಲ್ಲವನ್ರಿ? ಎಲ್ಲೂ ಇಲ್ಲ. ಅದು ನಮ್ಮ ಸಮಾಜದ ಸಂಸ್ಕೃತಿಯ ಒಂದು ಭಾಗ ಮಾಳಿಂಗರಾಯ ದೇವಸ್ಥಾನ ಇದೆ. ಮಾಳಿಂಗರಾಯಗೆ ಮಾತ್ರ ಮಾಂಸಾಹಾರ ನಡೀತದೆ, ಮಾಳಿಂಗರಾಯಗೆ ಮಾತ್ರ ಇವತ್ತಿನ ದಿವಸ ಡೊಳ್ಳು ಬಾಜಾ ಭಜಂತ್ರಿ ನಡೀತದೆ. ಹಂಗಾಗಿ ಆ ದೇವಸ್ಥಾನದ ಕಂಪ್ಲೀಟ್ ಕಬ್ಜಾದಾರರು, ಕ- ವಾರಸ್ದಾರರು ನಾವೇ ಇದ್ದೇವೆ. ಅದು ತಹಶೀಲ್ದಾರ್ ಕೂಡಲೇ ಬಗೆಹರಿಸಬೇಕು. ಒಂದು ವೇಳೆ ಮೂವತ್ತರಂದು ಆಗಿರುವಂಥ ಪ್ರತಿಭಟನೆ ಒಳಗೆ ನೀವು ಬಗೆಹರಿಸದೇ ಇದ್ರೆ ಪುನಃ ಮೇಲ್ಕುಂದಿ ಚಲೋ ಅಂತಕ್ಕಂಥ ಹೋರಾಟವನ್ನು ಹದಿನೈದು ದಿವಸದಲ್ಲಿ ಇಡೋದ್ರ ಮುಖಾಂತರ ಜಿಸ್ಕಾ ಲಾಠಿ ಉಸ್ಕಾ ಭೈಸ್ ಅಂತಕ್ಕಂಥ ಸಂಸ್ಕೃತಿ ತಹಶೀಲ್ದಾರ್ ಏನ್ ಮಾಡಿದ್ದಾರೆ, ಯಾರ್ದು ಎಮ್ಮೆ ಇದೆ ಅವರಿಗೆ ಕೊಡ್ಬೇಕು, ಯಾರ ಬಡಿಗೆ ಅವ್ರ ಬಲ್ಲೇ ಇರಬೇಕು ಅಂತಕ್ಕಂಥ ದಿಟ್ಟ ನಿರ್ಧಾರ ಇವತ್ತು ಸಂಘ ತಗೊಂಡಿದೆ. ನೀವು.